ನಮಸ್ಕಾರ, ರಘುನಾರಾಯಣಗೌಡ, ಪೀಸ್ ಆಟೋ ಮತ್ತು ಟ್ಯಾಕ್ಸಿ ಚಾಲಕರ ಅಸೋಸಿಯೇಷನು. ಆ, ನಾಡು ನುಡಿ ವಿಚಾರ ಬಂದಾಗ ಪ್ರತಿಯೊಂದಕ್ಕೂ ಆಟೋ ಚಾಲಕರು ನಾವು ಹೋರಾಟದಲ್ಲಿ ಮುಂದೆ ಇರ್ತೀವಿ. ಈಗ ನಡೆಯುವ ಇಪ್ಪತ್ತೆರಡನೇ ತಾರೀಕು ಬಂದ್ಗೆ ನಾವು ನೈತಿಕವಾಗಿ ಬೆಂಬಲ ಸೂಚಿಸ್ತಾ ಇದ್ದೀವಿ. ಆ, ಕಾರಣ ನಿಮ್ಮೆಲ್ಲರಿಗೂ ಗೊತ್ತಿದೆ. ಆ, ಶಾಲಾ ಕಾಲೇಜು ಎಸ್ ಎಲ್ ಸಿ ಮತ್ತು ಎಲ್ಲ ಮಕ್ಕಳಿಗೂ ಎಕ್ಸಾಮ್ ನಡೀತಾ ಇದೆ ಕರ್ನಾಟಕದಲ್ಲಿ. ಈ ಎಕ್ಸಾಮಲ್ಲಿ ಏನಾದ್ರೂ ಶಾಲಾ ಕಾಲೇಜು ರಜಾ ಘೋಷಣೆ ಮಾಡಿದರೆ ನಾವು ಪೂರ್ತಿ ಪ್ರಮಾಣದಲ್ಲಿ ಆ, ಬೆಂಬಲ ಕೊಡ್ತಾ ಇದ್ವಿ. ಈಗ ಶಾಲಾ ಕಾಲೇಜು ಇರೋದ್ರಿಂದ ಮಕ್ಕಳಿಗೆ ಎಕ್ಸಾಮ್ ದಿನ ತೊಂದರೆ ಆಗಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ನಮ್ಮ ನಾಡಿನ ಮಕ್ಕಳು ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತೇಳಿ ನಾವು ನೈತಿಕವಾಗಿ ಬೆಂಬಲ ಕೊಡ್ತಾ ಇದ್ದೀವಿ. ಆ ಎಲ್ಲ ಆ ಶಾಲಾ ಕಾಲೇಜಿಗೆ ಏನು ಯಾವ ರೀತಿ ನಾವು ಪಿಕಪ್ ಡ್ರಾಪ್ ಇದೆ, ಅದು ಆ, ದೈನಂದಿನಂತೆ ಶನಿವಾರನೂ ಸಹ ಇಪ್ಪತ್ತೆರಡನೇ ತಾರೀಕು ಸಹ ಅದು ನಾವು ಬೆಂಬಲ ಇರುತ್ತೆ. ಆ, ನಾವು ಆ, ನಾಡು ನುಡಿಗೋಸ್ಕರ ಯಾವಾಗಲೂ ಮುಂದೆ ಇರ್ತೀವಿ. ಈ ಬಂದು ಎಕ್ಸಾಮ್ ಇರೋದ್ರಿಂದ ನಾವು ನೈತಿಕ ಬೆಂಬಲನ ಕೊಡ್ತಾ ಇದ್ದೀವಿ. ರಘುನಾರಾಯಣಗೌಡ, Peace Auto and Taxi Driver Association.